ಈ ಬಡ ಬಡ ಬಾರ ಗಿರ್ಜಿ, ಜಲ್ದಿ ಕೊಟ್ಟ ಆ ಕಡೆ ಬಂದ್ಬಿಡಮ್ ಗಡಾನ. ಹಾಂ, ಈಕಿನ ಬರೋಳು ನೋಡ ಯವ್ವ ಪಾರಕ್ಕ. ಏ ತಾಯಿ.
ಹ್ಞೂ ಅವೇ, ಅವ್ರದಂತೂ ಎಷ್ಟೊತ್ತಾದ್ರ ಬಗೆಹರಿಯೋದಿಲ್ಲವೇ ಅವ್ರ ಮನೆ ಕೆಲಸ. ಇನ್ನೊಬ್ಬರ ಒಳ್ಳೆ ನೋಡಿಕಿ. ತಡಿ, ಆ ಕಡೆ ಇದ್ರ ಸಂಧ್ಯಾಗ ಹೋಗಿ ಕೂಗೋಣ, ಕೂಗ್ತೀನಿ, ಬರ್ತಾಳೆ ಜಲ್ದಿ. ಪಾರಕ್ಕ, ಪಾರಕ್ಕ, ಬಾರೆ ಬೇ ಗಡನ, ನಮ್ಮ ಟೈಮ್ ಆಗ್ತದ.
ಬನ್ನೀರೇ ಗಿರ್ಜಿ, ಆಯ್ತು ಬನ್ನೀರು. ಆಯ್ತು, ಚಪ್ಪಲಿ ಹಾಕೊಂತೀನಿ, ಬನ್ನೀರ್.
ಬಾರೆ ಬೇ ಓಟ್ ಗಡನ. ಏ, ನಿಮ್ದು ಎಷ್ಟೊತ್ತಾದ್ರೂ ಬಗೆಹರಲ್ಲ ಬಿಡಯವ್ವ.
ಏ ಬನ್ನೀರ, ಹಿಂಗೆ ಯಾಕೆ ಬಸ್ತಿದಿ ನೋಡಿ, ಬನ್ನೀರ್. ಏ ಹೆಚ್ಚಿಂದವ ಗಿರ್ಜಿ, ಬನ್ನೀರ ಕುಂತೀನಿ ಒಂದೇ ಸಮನೆ ಪಾರಕ್ಕ ಪಾರಕ್ಕ ಅಂತ. ನಡ್ರಿ ಹೋಗಮ್ಮ.
ಹ್ಞೂ, ನಿನಗೇನವ, ಇನ್ನ ಹೋಗಿ ಅಡಿಗೆ ಮಾಡ್ಬೇಕು, ರೊಟ್ಟಿ ಪಲ್ಯ ಮಾಡ್ಬೇಕು. ಇನ್ನ ಬಂದು ನಮ್ಮ ಹುಡುಗನ್ ಬರ್ತದೆ ಸಾಲಿಂದ, ಬರೋಣ, ಏನಾರ ಕೊಡ್ಬೇಕು ಅವಕ್ ಮಾಡಿ. ನೋಡಿ, ಹೋಗಿ ಜಲ್ದಿ ಬರಮ್.
ಹ್ಞೂ ನಡ್ರಿ, ಹಂಗಂದ್ರೆ ಹೋಗಿ ಬರಮ್ಮ ನಡ್ರಿ. ಬಾ ಶಾಂತಕ್ಕ. ಏ ಪಾರಕ್ಕ, ಬರ್ಬೇಕವ ಜಲ್ದಿ. ಎಟ್ಟೊತ್ತಿಗೆ ಹೇಳೀನಿ, ನೀ ನೋಡಿ ಎಟ್ಟೊತ್ತಿಗೆ ಬಂದಿದಿ. ಹಾಂ ನಡ್ರಿ ಹೋಗಮ್ಮ ನಡ್ರಿ, ಹಿಂಗೆ ಮಾತಾಡ್ಕೊಂಡು ನಿಂತ್ರೆ ಲೇಟ್ ಆತ. ಜಲ್ದಿ ಹೋಗಿ ಕೊಟ್ಟು ಬರಮ್ಮ. ಇನ್ನು ಆಕಿ ಕಲ್ಲಿ ಅದಾಳ ಇಲ್ಲ?
ಹ್ಞೂ ಇರ್ತಾವ, ಎಲ್ಲಿ ಹೋತಾ?
ಕಲಬಾ, ಕಲವೇ. ಏ ಯಾರ ನಿಂತ ಪರಿಕ ಬಸ್ತಾರ?
ಕಲವ, ಕಲವ, ಇದೆಯಲ್ಲ ಮನ್ಯಾಗ?
ಯವ್ವ ಇದೀನಿ ಬರೇ ಯವ್ವ ತಾಯಿ, ಯಾರ? ಹೈ ನೀವನ? ಬರ್ರಿ ಶಾಂತಕ್ಕ, ಗಿರ್ಜಕ್ಕ, ಪಾರಕ್ ಬರ್ರಿ, ಮನ್ಯಾಗ ಬರ್ರಿ. ಯವ್ವ ಮನ್ಯಾಗ ಬರೋದೇನು ಏನಿಲ್ಲ, ಅವಾಗಲೇ ನಮ್ಮ ಹುಡುಗನ ಕೈಯಾಗ ನಮ್ಮ ನಂದು ಗಿರಿಜಿ ಇವು ಕಳಿಸಿದ್ನಲ್ಲ ಸೀರೆ, ಹಳೆ ಕೂಸ ಅವೆಲ್ಲ ಕಳಿಸಿದ್ನಿ, ತಂದು ಕೊಟ್ಟನ ಇಲ್ಲ ನಮ್ಮ ಮಮ್ಮೂಟಿ? ಹ್ಞೂ, ಆ ಹುಡುಗ ಬಂತು, ಬಂದು ತಗಂತ ಏನು ಹೇಳಲ್ಲ, ತಗೊಂಡು ಬ್ಯಾಗ್ ಹೇಳಿ ಕೊಟ್ಟು ಹೊಡೆ ಬಿಟ್ಟೆವು, ಏನು ಹೇಳಲ್ಲ. ಅಯ್ಯ ಹೌದಾ, ನಾನು ಕೇಳಿದ್ರೆ ಹೇಳಿ ಕೊಟ್ಟು ಬನ್ನಿ ಅಂತ ಹೇಳ್ತು ನೋಡಿ. ಹೇಳಂಗೆ ಅಮ್ಮ ಹೇಳಿ ಕೊಟ್ಟು ಬನ್ನಿ ಅವ್ರ ಮನ್ಯಾಗ ಅಂತ ಹೇಳಿದ್ ನೋಡಿ ನನಗೆ. ಈ ಹುಡುಗ ಬಟ್ಟೆಗಳು ಅಷ್ಟೇ ಅವು ಏನು ಮಾಡ್ತಾವ ಏನಿಲ್ಲ. ನಾವು ಬರಕ್ಕೆ ಕುಂತಿದ್ವಿ, ಕೊಡಂಗಿ ನಾನು ಕೊಟ್ಟು ಬರ್ತನ ಅಂತ. ನಮ್ಮದು ಸ್ವಲ್ಪ ಪಾರಕ್ಕೆ ಬರೋದು ಲೇಟ್ ಆಯ್ತಲ್ಲ, ಹೋಗ್ಲಿ ಬಿಡು ಕೊಡು ಅಂತ ಕೊಡ್ತಾನ ಅಂತ ಕಟ್ಟು ಕಳಿಸಿದ್ ನೋಡಿ. ಎಲ್ಲಿಟ್ಟಿ ಬ್ಯಾಗ್ ಬ್ಯಾಗ್ ಹೇಳಿ? ಇಲ್ಲೇ ಒಳಗಿಟ್ಟಿನಿ ಬಾ, ಮಿಷನ್ ಮನೆಗೆ ಇಟ್ಟಿನಿ, ಮಿಷನ್ ಹೊಲಿಬೇಕಲ್ಲ ಅಲ್ಲಿ ಇಟ್ಟಿನಿ. ಆಯ್ತು ಬಿಡು ಶಾಂತಕ್ಕ, ನಾನು ಹೊಲ್ದು ಕೊಡ್ತೀನಿ ತಗೋ. ಹಾಂ.
ಅವ್ವ, ನೀ ಕೊಡ ನೋಡೀನಿ, ನಮ್ಗೆ ಯಾವ್ದು ಫಂಕ್ಷನ್ ಐತೆ ಅಲ್ಲಿ, ಅರ್ಜೆಂಟ್ ಬೇಗ ನನಗ. ನೀನು ಇಟ್ಕೊಂಡು ಕುಂದ್ರಬಾರ್ದು ನೋಡು, ಜಲ್ ಜಲ್ದಿ ಒಳಗೆ ಕೊಟ್ಬಿಡ್ಬೇಕು ನಮ್ ಬಡ ಬಡ, ನಮ್ ಬೈಯರೆಲ್ಲಡವ ಇಲ್ಲಾಂದ್ರೆ.
ಹ್ಞೂ, ನಂದೇನು ಜಂಪರ್ ಇಲ್ಲವ, ಅದು ಜಂಪ್ ಹಳೆ ಜಂಪರು, ಅವು ಹೊಲಿಗೆ ಬಿಚ್ಚವ, ಒಂದೊಂದು ಹೊಲಿಗೆ ಹಾಕ್ಕೊಡು. ಈಗ ಕುಂತು ಹಿಂಗೆ ಹಾಕ್ಸ್ಕೊಂಡು ಹೋಗೋ ಮೊನ್ನೆ ನನಗೂ ಟೈಮ್ ಇಲ್ಲ ತಗಂಗೆ ಬರ್ತೀನಿ ನಾನು ನಾಳೆ ಬಂದು ಹಂಗೆ ಅಡ್ಡಾಡ್ಕೆ ಅಂತ. ನಾನು ಬರ್ತೀನಿಲ್ಲ ಅಂದ್ರೆ ನಮ್ಮ ಮೊಮ್ಮಗನ ಕಳಿಸ್ತೀನಿ, ಅವ್ರ ಕೈಯಾಗ ಕೊಟ್ಟು ಕಳಿಸಿಬಿಡು, ಅದ್ರ ರೇಟ್ ಆಯ್ತು ಹೇಳು, ರೊಕ್ಕ ಕಟ್ಟು ಕಳಿಸ್ಬಿಡ್ತೀನಿ. ಹಾಂ. ಏ ಆಯ್ತು ಬಿಡು, ನೀವು ಎಲ್ಲಿ ಗೊತ್ತೀರಿ ನಾನು ಎಲ್ಲಿ ಗೊತ್ತೀನಿ, ಕೊಡಂತ್ರಿ. ಬರ್ರಿ, ಚಾವನ ಕುಡ್ದು ಬರ್ರಿ. ಯವ್ವ ಅತ್ತಿಗಿ, ಎಲ್ಲಿ ಚಾ ಎಲ್ಲಿ ಇದು, ನಾವು ಓದ್ತೀವಿ. ನಂದು ಏನಿಲ್ಲ, ನಾನು ಹಂಗೆ ಅಡ್ಡಾಡ್ಕೆ ಅಂತ ಇವ್ರು ಕೂಡ ಬಂದು ನೋಡು. ಹ್ಞೂ ಹೌದನ್ ಪಾರಕ್ಕ, ನಿಮ್ಮ ಶಶಿ ಏನೋ ನನಗೆ ಎರಡು ಯಾವ ಬ್ಲೌಸು ಕೊಟ್ಟಿದ್ಲು, ಹೊಲ್ದು ಕೊಟ್ಟೆ, ಅವಂಗಾಗ ಹಿಂಗಾಗಿ ಒಂದ್ಲವ, ಮತ್ತೆ ಅವ್ರು ಎಲ್ಲಿ ಹೊಲ್ಸಂತ ಇವಾಗ ನನ್ನ ಬಲ್ಲಿ ಕೊಡ ಒಳ್ಳೆಕಿ. ಯವ್ವ ಅವ್ರೆಲ್ಲೇನೋ ಕೊಡಲಿ, ಏನನ್ನ ಮಾಡಲಿ, ಅವ್ರಿಷ್ಟ, ನಾನೆಲ್ಲಿ ಕೊಡಲ್ಲವ, ನಾ ಕೊಟ್ರೆ ನಿನ್ನ ಬಲೆ ಕೊಡ್ತೀನಿ, ನಾನು ಎಲ್ಲಿ ಹೊಲ್ಸಲ್ಲ. ಸದ್ಯಕ್ಕೆ ನನ್ನ ಬಲ್ಲಿ ಯಾವ ಹೊಲ್ಸವಿಲ್ಲ, ಹಿಂಗೆ ಅಡ್ಡಾಡ್ಕೊಂತ ಇವ್ರು ಕೂಡ ಹಂಗೆ ಜೊತೆಗೆ ಬಂದೆ. ಹೌದನ್ ಪಾರಕ್ಕ? ಹೌದು ಬಿಡು, ನೀನು ಫಸ್ಟಿಂದ ನಂಬಲ್ಲೇ ಕೊಡ್ತೀವಿ. ಹ್ಞೂ ಆಯ್ತು ತಗೊಳ್ರಿ ಹಂಗೆ. ಮತ್ತೆ ನೀವು ಕುಂದ್ರಂದ್ರೆ ಕುಂದ್ರವಲ್ರಿ ಕುಂದ್ರವಲ್ರಿ, ಏನು ಮಾಡವಲ್ರಿ, ನಿಂತ ಕಾಲ ಮೇಲೆ ನಿಂತು ಬಿಟ್ಟಿರವ ಹೋಗಕ್ಕ. ಹ್ಞೂ ಆಯಿತು, ನಾವು ಹೊಲ್ದಿಟ್ಟು ನಿಮ್ಮ ಹುಡುಗನ ಕಳ್ಸಿ ಕಳ್ಸಿ ಕಟ್ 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 ಕಳ್ಸಿಕೊಡ್ತೀನಿ. ಏಟಿಲ್ಲ, ಎಷ್ಟೋ ನಾನು ಕೂಸ ಶಾಂತಕ್ಕ, ನಾನು ನೋಡಿದಂಗೆ ಮೂರ ನಾಲ್ಕಿದ್ವು. ಏನಿಲ್ಲ, ಒಂದಕ್ಕೆ 50 ರೂಪಾಯಿ ಅಂತಂದ್ರೆ 200 200 ದೊಡ್ಡ ಇದೊಂದು ಸೀರೆ 250 ರೂಪಾಯಿ ಕೊಟ್ಬಿಡಂಗೆ ನೀನು ಶಾಂತಕ್ಕ. ಗಿಚ್ಚಕ್ಕ ನೀನು ಕೂಸ ಒಂದು ಕೂಸ 350 ರೂಪಾಯಿ ನೋಡವ. ಏನೋ ನಿಂದ ಕಸಿ ಗಿಸಿ ಇಡ್ಬೇಕಂದ್ರೆ ಅದಕ್ಕೊಂದು 50 ರೂಪಾಯಿ ಜಾಸ್ತಿ. ಅಯ್ಯಯ್ಯ ಕಲ್ಲಿ, ಭಾರಿ ಐತೆ ಬಿಡವ ನೀನು ಇದ್ದು ಊರಾಗ ಅಂತಂದ್ರೆ ಭಾರಿ ಮಾಡ್ತೀರಿ ನೀವು. ಏನೊಂದು ಹೊಲಿಗೆ ಹಾಕಕ್ಕೆ 50 ರೂಪಾಯಿ ತಗೊಂಡ್ರೆ ಹೆಂಗಂಗೆ ನಡಿ ನೀನು ಎಲ್ಲ ಎಲ್ಲ ಸೇರಿ 100 150 ರೂಪಾಯಿ ಕೊಡ್ತು ನೋಡವ ಅಷ್ಟೇ, 100 ರೂಪಾಯಿ 120 ರೂಪಾಯಿ.
ಹ್ಞೂ ಬಾರಿ ಐತಿ ಬಿಡು ಕಲವ ನೀವು. ಏನ್ ಅಂತ ಪರಿ ಏನ ಎಂತಾನ ರೇಟ್ ಹೇಳ್ತಿದೆ ಬ್ಯಾಡ ನೋಡು. ಹಾಂ, ನೀನೇ ಹೇಳ್ತಿದ್ದೆ, ಇನ್ನೇನ ಯಾರನ್ನ ಹೇಳ್ತಾರೆ ನಮ್ಮ ಹಂಗೆ ಹೇಳ್ತಿದ್ದೆ. ಸ್ವಲ್ಪ ಕಮ್ಮಿ ಮಾಡ್ಕೆ. ಊರ ನಂಬೋದು ಮಾತು ಏನಿರ್ತದೆ, ನಾವ್ ಎದಕ್ಕೆ ಕೊಡ್ತೀವಿ? ನಾವೇನು ಪ್ಯಾಟಿಗೆ ಕೊಡಕ್ ಬರೋದಿಲ್ಲ ನಮಗುನು. ಏನೋ ಕಲ್ತು ಕೊಡ್ತೀವಿ, ನಿನಗೂ ಒಂದು ಇದಾಗ್ತದ ನಾವು ಕೊಟ್ರೆ ಮತ್ತೆ ನೀನೇನು ಕಂಡಂಗೆ ಹೇಳ್ತಿದ್ದೇವೆ ರೇಟ್.
ಯವ್ವ ಗಿರ್ಜಕ್ಕ, ಎಲ್ಲದಕ್ಕೂ ರೇಟು ಭಾಳ ಐತಿ ಇವಾಗ, ನೀನು ಕಮ್ಮಿ ಐತೆ, ನಾವು ಕುಂತು ಹೊಲ್ದು ಕೂಲಿ ಬೇಡ ನಮಗೂ.
ಆಯ್ತಾಯ್ತು, ಒಂದು ರೇಟ್ ಬಗೆಹರ್ಸು, ನೀವು ಒಂದು ರೆಡಿ ಮಾಡು, ಬಂದು ತಗೊಂಡು ಹೋಗ್ತೀನಿ ನಾನು. ನಾವು ಬರ್ತೀವಿ ಬೇ, ನಮ್ಗೆ ಲೇಟ್ ಆಗ್ತದ.
ಹ್ಞೂ ಆಯ್ತು ನಡ್ರಿ. ಅತ್ತಿ ಅತ್ತಿ. ಏನಮ್ಮ ರಾಣಿ? ಅತ್ತೆ, ಏನಿಲ್ಲ, ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು, ಅದಕ್ಕೆ ಕರೆದೆ. ಏನು ಹೇಳಮ್ಮ? ಅತ್ತೆ, ಇವಾಗ ನನಗೆ 3 ತಿಂಗಳು ಎಲ್ಲ ಕಂಪ್ಲೀಟ್ ಆಯ್ತಲ್ಲ, ಅದಕ್ಕೆ ಡಾಕ್ಟ್ರ್ ಹತ್ರ ನಿನ್ನೆ ನಾನು ನಿಮ್ಮ ಮಗ ಹೋಗಿದ್ವಿ. ಸ್ವಲ್ಪ ರೆಸ್ಟ್ ಹೇಳಿದ್ದಾರೆ ಅತ್ತೆ. ನಾನು ಅದಕ್ಕೆ ಒಂದು ತಿಂಗಳು ಹೋಗಿ ಊರಲ್ಲಿ ಇದ್ಬಿಟ್ಟು ಬರೋಣ ಅಂತ ಇದ್ದೀನಿ, ಅದಕ್ಕೆ ಕೇಳ್ತಾ ಇರೋದು. ಹೌದೇನಮ್ಮ? ಹಂಗಂದ್ರೆ ಸರಿ, ಹೋಗಿ ಬರ್ಬೋದು. ಮತ್ತು ನಿನ್ನ ಗಂಡ ಏನಂದ? ಅವರು ಆಯ್ತು ಹಂಗೆ ಮಾಡು, ರೆಸ್ಟ್ ಮಾಡು, ಹೇಳ್ತೀನಿ ಬಿಡು ನನ್ನ ಅಮ್ಮಗೆ ಅಂತ ಹೇಳಿದ್ರು. ನಿಮ್ಮ ಹತ್ರ ಏನು ಹೇಳಿಲ್ವಾ? ಏನು ಹೇಳಿಲ್ಲಮ್ಮ, ಅಷ್ಟೇನೋ ರೆಸ್ಟ್ ಹೇಳ್ಯಾರ ಅಂತ ಹೇಳಿದೆ. ಊರಿಗೆ ಹೋಗೋ ಸುದ್ದಿ ನನಗೇನು ಹೇಳಿಲ್ಲ. ಮತ್ತು ನೀನು ಹೋಗ್ಬೇಕು ರೆಸ್ಟ್ ಮಾಡಬೇಕು ಅಂತಿದ್ರು ಹೋಗಿ ಬಾ, ನಾನು ಮಾಡ್ಕೊಂತೀನಿ. ಹ್ಞೂ ಸರಿ ಅತ್ತೆ, ಹಂಗೆ ಮಾಡಿರಿ, ನಾನು ಹೋಗಿ ಬರ್ತೀನಿ. ಯಾಕೋ ನನಗೂ ಇಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ, ರೆಸ್ಟ್ ಬೇಕು ಅನಿಸ್ತೈತೆ, ಊರಿಗೆ ಹೋಗಿ ಬರ್ತೀನಿ ನಾನು ಒಂದು ತಿಂಗಳು. ಹ್ಞೂ ಸರಿನಮ್ಮ ಆಯಿತು. ನೀನು ಇವತ್ತೇ ಹೋಗ್ತೀಯಾ ಏನು? ಹ್ಞೂ ಅತ್ತೆ, ನಾನು ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ. ಫೋನ್ ಮಾಡ್ಬೇಕು, ಶರತ್ತೇನೋ ಬರ್ತೀನಿ ಕರ್ಕೊಂಡು ಹೋಗ್ತಾನೆ, ಇಲ್ಲಾಂದರೆ ಇವರೇ ಬಿಟ್ಟು ಬರ್ತಾರೆ, ನೋಡ್ಕೊಂಡು ಹೋಗ್ತೀನಿ ಅತ್ತಿ. ಹ್ಞೂ ಸರಿನಮ್ಮ, ಅಲ್ಲಿ ಹೋದ್ಮೇಲೆ ಹುಷಾರು. ಹ್ಞೂ ಭಾಳ ದಿವ್ಸಕ್ಕೆ ಆಗ್ತೈತೆ, ತಿನ್ನೋದು ಮಾಡೋದು ಎದ್ದೇಳೋದು ಕೂತ್ಕೊಳ್ಳೋದು ಸ್ವಲ್ಪ ಎಲ್ಲ ನಾಜೂಕು, ಹುಷಾರಾಗಿರ್ಬೇಕಮ್ಮ, ಹುಷಾರಾಗಿರು. ಹ್ಞೂ ಆಯ್ತು ಅತ್ತೆ. ಹ್ಞೂ ಸರಿನಮ್ಮ ಆಯಿತು. ಅವರು ಧನ್ಯ ಅವರು ಹಿಂದ್ಗಡೆ ಅದೇನೋ ಗಿಡಗಳನ್ನೇನೋ ಇದು ಮಾಡ್ತಾ ಇದ್ದಾರೆ, ನಾನು ಹೋಗ್ತೀನಿ ಅಲ್ಲಿಗೆ, ಹುಷಾರು ನೀನು. ಹ್ಞೂ ಸರಿ ಅತ್ತೆ, ಅಷ್ಟೇ ಮಾಡಿ. ಧನ್ಯ ಅಕ್ಕ ಇನ್ನೂ ಇರ್ತಾಳಾ ಹೋಗ್ತಾಳ ಊರಿಗೆ? ಇಲ್ಲಮ್ಮ, ಇನ್ನೇನು ಓದ್ತೀಯಾ ಮನೇಲಿ, ನಾನು ಒಬ್ಬಕ್ಕೆ ಕೇಳ್ತೀನಿ, ನಿನ್ನೇನು ಹೋಗ್ಬೇಕು ಅಂತಂದ್ರು, ಏನು ಹೋಗ್ತಾಳ ಇರ್ತಾಳ, ನಾನೊಂದು 2 ದಿವಸ ಇರು ಅಂತ ಹೇಳಿದ್ದೀನಿ, ಏನು ಮಾಡ್ತಾಳ ಗೊತ್ತಿಲ್ಲ.
ಹ್ಞೂ, ಸರಿ ಅತ್ತೆ. ಹ್ಞೂ, ಏನು ಇಲ್ಲಿ ಆರಾಮಾಗಿ ತಿನ್ಕೊಂಡು, ಬಿಟ್ಟಿಯಾಗಿ ತಿನ್ಕೊಂಡು ಉಣ್ಕೊಂಡು, ಮಕ್ಕಳನ್ನೆಲ್ಲ ಹಾಕ್ಕೊಂಡು, ಗಂಡನೂ ಇಲ್ಲೇ ಬಂದು ಚೆನ್ನಾಗಿ ತಿಂದುಬಿಟ್ಟು ಹೋಗ್ತಾನೆ. ಎಲ್ಲ ಖರ್ಚು ಎಲ್ಲ ಉಳಿತಾಯ ಮಾಡಿಕೊಂಡು ಇನ್ನು ಆರಾಮಾಗಿ ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡ್ಕೊಂಡಿರ್ತಾರೆ. ಓಹ್, ಇವ್ರಿಗೆಲ್ಲ ತಂದಾಕಿ ಬಿಟ್ಟು ತಿನ್ನೋದು ಅಲ್ಲದೆ ಇವರಿಗೆಲ್ಲ ಸೇವೆಗಳು ನಾನು ಇದು ಮಾಡ್ತೀನಿ ಇರು. ಅದಕ್ಕೆ ಅರ್ಧ ನಾನು ಊರಿಗೆ ಹೋಗ್ತಾ ಇರೋದು. ಏನಾದರೂ ಮಾಡ್ಕೊಂಡು ಸಾಯ್ಲಿ, ನಾನು ಹೋಗಿ ಆರಾಮಾಗಿ ಊರಲ್ಲಿ ಅಮ್ಮನ ಹತ್ರ ಹೋಗಿ ಇದ್ದು ಬಿಡ್ತೀನಿ. ಹ್ಞೂ, ಇವಾಗಲೇ ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ. ಹಲೋ ಅಮ್ಮ, ಶರತ್ ಇದ್ದಾನೆ ನಮ್ಮ ಮನೇಲಿ? ಹೌದಾ? ಏನಮ್ಮ? ಹಾಂ ಹಾಂ, ನಾನೆಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಬರೋದೇ ಇವತ್ತು. ನಾನಿರಲ್ಲಮ್ಮ, ಇವೆಲ್ಲ ಇನ್ನೂ ಇಲ್ಲೇ ಬಿದ್ದವೆ. ಹ್ಞೂ, ಎಲ್ಲ ಮೊಮ್ಮಕ್ಕಳು ಮಗಳು ಎಲ್ಲ ಹಾಕ್ಕೊಂಡು ಏನಾನ ಮಾಡ್ಕೊಂಡ್ಲಿ ನಮ್ಮ ಅತ್ತೆ, ನನಗೇನು? ಇವ್ರದೆಲ್ಲ ಸೇವೆ ಮಾಡ್ಕೊಂಡು ನಾನು ಯಾಕೆ ಇರಬೇಕಿಲ್ಲಿ? ಅವ್ರಿಷ್ಟ, ಅವ್ರು ಏನನ್ನ ಮಾಡ್ಕೊಂಡ್ಲಿ. ನಾನು ಬಂದು ಅಲ್ಲಿ ಆರಾಮಾಗಿ ಇದ್ಬಿಡ್ತೀನಮ್ಮ. ಹ್ಞೂ, ಇನ್ನೂ ಇಲ್ಲ, ಅವರು ಇನ್ನೂ 4 ದಿವಸ ಆದರೂ ಹೋಗಲ್ಲಂತೆ. ಇದ್ದೇ ಇರಲಿ ಬಿಡು, ಎಷ್ಟು ದಿವಸನೇ ಇರಲಿ. ನಾನು ಇಲ್ಲಿದ್ದರೆ ನನಗೆಲ್ಲ ಕೆಲಸ ಮಾಡಬೇಕಾಗತ್ತಮ್ಮ. ಹ್ಞೂ, ಅದಕ್ಕೆ ನೀನು ಹೇಳ್ದಂಗೆ ನಾನು ಅಲ್ಲಿಗೆ ಎಲ್ಲ ಬಂದ್ಬಿಡ್ತೀನಿ. ಹ್ಞೂ, ಸರಿನಮ್ಮ, ಆಯಿತು. ಶರತ್ ಇದ್ದರೆ ಕಳಿಸು, ಇಲ್ಲ ಅಂದರೆ ವಿನೋದ್ ಇನ್ನೂ ಬರೋದು ಲೇಟು. ಆಫೀಸಿಂದ ಬಂದು ಕರ್ಕೊಂಡು ಬಂದು ಬಿಡ್ತಾರೆ. ಹ್ಞೂ, ಸರಿನಮ್ಮ, ಆಯಿತು. ಹ್ಞೂ, ಸರಿನಮ್ಮ, ಎಲ್ಲ ಎತ್ಕೊಂಡಿದ್ದೀನಿ. ಹ್ಞೂ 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 ಹ್ಞೂ, ಸರಿನಮ್ಮ. ಹ್ಞೂ, ಆಯ್ತು, ಬಂದ್ಬಿಡ್ತೀವಿ. ಹ್ಞೂ, ಇಡ್ಲಮ್ಮ. ಹಬ್ಬ, ಇನ್ನಾಯ್ತು, ಇನ್ನು ಆರಾಮಾಗಿ ನಾನು ತಪ್ಪಿಸ್ಕೊಂಡು ಊರಿಗೆ ಹೋದರೆ ಆರಾಮಾಗಿ ಇರ್ಬೋದು. ಇಲ್ಲಿ ಯಾರು ಕೆಲಸ ಮಾಡ್ಕೊಂಡು ಇದೆಲ್ಲ ಮಾಡ್ಕೊಂಡಿರೋರು? ಇವ್ರಿಗೆ ಬೇಕಂದರೆ ಫೋನ್ ಮಾಡಿ ಅಲ್ಲೇ ಕಸ್ಕೊಂಡು ನನಗೆ ಬೇಕಾಗಿದ್ದೆಲ್ಲ ತಗೊಂಡು, ಅಥವಾ ಅಲ್ಲಿ ಅಮ್ಮನಿಗೋ ಅಪ್ಪನಿಗೋ ಇಲ್ಲ ಶರತ್ನಿಗೋ ಹೇಳಿದರೆ ಯಾರಾದರೂ ನಂಗೆ ತಂದು ಕೊಡ್ತಾರೆ, ಆರಾಮಾಗಿ ಇರ್ತೀನಿ. ಇವ್ರು ಏನನ್ನ ಮಾಡ್ಕೊಂಡ್ಲಿ. ಅಲ್ಲಿ ಹೋಗಿ ಆ ಮಾನಸ ಚೆನ್ನಾಗಿ ಪಾಠ ಕಲಿಸ್ಬೇಕು ನಾನು ಹೋಗಿ. ಫಸ್ಟ್ ಅದನ್ನು ಮಾಡ್ತೀನಿ.